ಕರುಣಾಳು ಬಾ ಬೆಳಕೆ.
ಕರುಣಾಳು ಬಾ ಬೆಳಕೆ.
असतो मा सद्गमय.
ವಿಷಯ ತಜ್ಞರು ಡಾಕ್ಟರ್ ಗುರುರಾಜ ಕರ್ಜಗಿ.
ಝೆನ್ ಕತೆ. ಒಂದು ದೊಡ್ಡ ಬೌದ್ಧ ದೇವಾಲಯ. ಆ ದೇವಾಲಯದ ಹಿಂದೆ ಒಂದು ದೊಡ್ಡ ತೋಟ. ಅಲ್ಲಿ ಅನೇಕ ಹಣ್ಣಿನ ಗಿಡ ಹಾಕಿದ್ದಾರೆ, ಬಳ್ಳಿಗಳನ್ನು ಬೆಳೆಸಿದ್ದಾರೆ, ಹೂವು ತರಕಾರಿ ಎಲ್ಲ ಬೆಳೀತಾರೆ. ದೇವಸ್ಥಾನಕ್ಕೆ ಬೇಕಲ್ಲ, ಅದಕ್ಕೆ ಔಷಧಿ ಗುಣವುಳ್ಳ ಸಸ್ಯಗಳ ಭಾಗ ಒಂದು ಬೇರೆ ಕಡೆ ಇದೆ. ದೇವಾಲಯಕ್ಕೆ ಅಲ್ಲೆಲ್ಲ ಆರಿಸ್ಕೊಂಡು ಶಿಷ್ಯರು ತಂದು ಹೂವು ಹಣ್ಣು ತಗೊಂಡ್ಬರ್ತಾ ಇದ್ರು. ಹಾಗೆ ದೇವಸ್ಥಾನ ನೋಡೋಕ್ ಬಂದಂತ ಭಕ್ತರು ಕೂಡ ತೋಟದಲ್ಲಿ ಸುತ್ತಾಡಿ ಮರಗಳ ಕೆಳಗೆ ಕುಳಿತು ಧ್ಯಾನ ಮಾಡಿ ಮನಸ್ಸಿಗೆ ಶಾಂತಿ ತಗೋತಾ ಇದ್ರಂತೆ. ಈ ದೇವಸ್ಥಾನದ ಹಿಂದಿನ ಗೋಡೆಗೆ ಒಂದು ಸೋರೆಕಾಯಿ ಬಳ್ಳಿ ಹಬ್ಕೊಂಡಿದೆ. ಅದು ಎರಡು ಭಾಗ ಆಗಿ ಎಡಕ್ಕೆ ಬಲಕ್ಕೆ ಹರಡ್ಕೊಂಡು ಗೋಡೆಯನ್ನೆಲ್ಲ ಸೇರ್ಸ್ಕೊಂಡ್ಬಿಟ್ಟಿದೆ. ಅಲ್ಲಲ್ಲಿ ಸೋರೆಕಾಯಿ ಆಗಿದ್ದಾವಲ್ಲ, ದೊಡ್ಡ ದೊಡ್ಡ ಸೋರೆಕಾಯಿ ನೇತು ಬಿದ್ದಿದ್ದಾವೆ, ಅಲಂಕಾರದಂಗೆ ಕಾಣಿಸ್ತಾ ಇತ್ತು ಗೋಡೆಗೆಲ್ಲ. ಅದು ಒಂದು ದಿನ ಯಾಕೋ ಏನೋ ಈ ಎಡಭಾಗದ ಸೋರೆಕಾಯಿಗಳಿಗೂ ಬಲಭಾಗದ ಸೋರೆಕಾಯಿಗಳಿಗೂ ಯಾವುದೋ ಕಾರಣಕ್ಕೆ ಜಗಳ ಹುಟ್ಕೊಂಡ್ಬಿಡ್ತು. ಮೊದಲು ಪಿಸ ಪಿಸ ಗುಸ ಗುಸ ಅಂತ ಜಗಳ ಶುರು ಆದದ್ದು ಮುಂದೆ ಭಾರಿ ಜಗಳಕ್ಕೆ ತಿರುಗಿಬಿಡ್ತದೆ. ಸಾಯಂಕಾಲ ಧ್ಯಾನದ ಸಮಯ ಅದು ದೇವಸ್ಥಾನದಲ್ಲಿ. ಈ ಸೋರೆಕಾಯಿಗಳ ಜಗಳಾಟ ಆ ಜೈನ ಗುರುವಿನ ಧ್ಯಾನ ಕೆಡಿಸ್ಬಿಡ್ತು. ಆತ ಎದ್ದ ದೇವಸ್ಥಾನ ಹಿಂದೆ ಬಂದು ನೋಡ್ತಾನೆ, ಈ ಸೋರೆಕಾಯಿಗಳು ಜೋರಾಗಿ ಜಗಳಾಡ್ತಾ ಇದ್ದಾವೆ. ಆಗ ಜೋರ ಧ್ವನಿಯಲ್ಲಿ ಕೂಗಿದ, ಏ ಸೋರೆಕಾಯಿಗಳೇ ನಿಲ್ಸಿ, ಏನ್ ಜಗಳಾಡ್ತೀರಿ? ಧ್ಯಾನ ಸಮಯ ಗೊತ್ತಿಲ್ಲ ನಿಮ್ಗೆ, ಶಾಂತವಾಗಿರ್ಬೇಕಲ್ವಾ ಅಂದ್ರು. ಆ ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೊಂಡು ಗುರು ಮತ್ತೆ ಹೇಳ್ದ, ನೀವು ಧ್ಯಾನ ಮಾಡಿ ನೋಡೋಣ, ನಿಮ್ಗೆ ಕಲ್ಸಿದ್ದೇನಲ್ಲ ನಾನು, ನೀವೆಲ್ಲ ನನ್ನ ಹಾಗೆ ಕಾಲು ಮಡಚ್ಕೊಂಡು ಕೂತ್ಕೊಳ್ಳಿಸಿದ, ನಿಮ್ ಬೆನ್ನು ಕತ್ತು ತಲೆ ನೇರವಾಗಿರ್ಲಿ. ಸೋರೆಕಾಯಿಗಳು ಗುರು ಹೇಳ್ದಂಗೆ ಕೂತ್ಕೊಂಡು, ಈಗ ಕಣ್ಣು ಮುಚ್ಚಿ ದೀರ್ಘವಾಗಿ ಉಸಿರು ತಗೊಳ್ಳಿ, ಈಗ ನಿಧಾನವಾಗಿ ನಿಮ್ ಕೈಗಳನ್ನು ನಮ್ಮ ತಲೆ ಮೇಲೆ ಎತ್ಕೊಂಡು ತಲೆ ಮೇಲೆ ಮುಟ್ಕೊಳ್ಳಿ ನೋಡೋಣ ಅಂದ್ರು. ಎರಡು ಕೈ ಹೋಗಿ ಮೇಲೆ ತಗೊಂಡಾಗ ತಲೆ ಮುಟ್ಕೊಂಡು, ಒಂದು ಕಾಯಿ ತಲೆ ಮೇಲೆ ಇಟ್ಕೊಂಡಾಗ ಏನೋ ಒಂದು ಕಡ್ಡಿ ತರ ಸಿಕ್ತು ಕೈಗೆ. ಅದೇನದು ಅಂತ ಕಡ್ಡಿ ಎಳ್ಕೊಂಡು ಹಿಂಗೆ ಹೋಯ್ತು ಮುಂದೆ. ಅದು ಇನ್ನೊಂದು ಸೋರೆಕಾಯಿ ಮುಟ್ಟಿತ್ತು. ಆ ಇನ್ನೊಂದು ಸೋರೆಕಾಯಿ ತನ್ನ ತಲೆಯಿಂದ ಹೊರಟು ಕಡ್ಡಿನ ಅನುಸರಿಸಿದಾಗ ಮತ್ತೊಂದು ತಲೆ ಮುಟ್ತು. ಆಗ ಅವಕ್ಕೆ ಅರ್ಥ ಆಯ್ತು, ಅಯ್ಯೋ ನಾವು ಒಂದೇ ಗಿಡದ ಕಾಯಿಗಳು, ಆ ಕಡೆ ಈ ಕಡೆ ಹಡ್ಕೊಂಡಿದ್ದೀವಿ ಅಷ್ಟೇನೆ, ಒಂದೇ ಗಿಡದ ಕಾಯಿಗಳಲ್ವಾ ನಾವು ಅಂತ ಜಗಳ ಬಿಟ್ಟು ಜೋರ ನಗೋಕ್ ಶುರು ಮಾಡಿದ್ವಂತೆ. ಅವುಗಳ ನಗು ನೋಡಿ ಗುರು ಹೇಳ್ದ, ಅಲ್ಲಯ್ಯ ಯಾರ ಜೊತೆ ಜಗಳಾಡ್ತಾ ಇದ್ದೀರಿ ನೀವು, ನೀವೆಲ್ಲ ಒಂದೇ ಅಲ್ವಾ, ಇದನ್ನ ಹಿಡ್ಕೊಂಡು ಮುಂದೆ ಚೆನ್ನಾಗಿ ಬಾಳಿ ನೀವು ಅಂತ ಹೇಳಿದ್ರಂತೆ. ಮುಂದೆ ಸೋರೆಕಾಯಿಗಳು ಜಗಳಾಡ್ಲಿಲ್ಲ ಅನ್ನೋ ಕಥೆ ಇದು. ನನಗೆ ಆಶ್ಚರ್ಯ ಆಗೋದು ಸ್ನೇಹಿತರೆ, ಸೋರೆಕಾಯಿಗಳಿಗೆ ತಿಳಿದದ್ದು ನಮಗೆ ತಿಳಿತಾ ಇಲ್ಲ ಇನ್ನು. ನಾವೇ ನಿರ್ಮಿಸಿಕೊಂಡಂಥ ಜಾತಿ, ಒಳಜಾತಿ, ಪಂಥ ಇವೆಲ್ಲ ನಿಜವಾದ ಧರ್ಮದ ತಿಳುವಳಿಕೆ ಇಲ್ಲದ ಗಡಿಗಳು, ಲಿಂಗಭೇದಗಳು, ರಾಷ್ಟ್ರಭೇದಗಳು, ಇವೆಲ್ಲವುಗಳ ನಡುವೆ ನಾವು ಮೂಲತಃ ಮನುಷ್ಯರು ಎಂಬುದನ್ನು ಮರೆತು ಬಿಟ್ಟಿದ್ದೀವಲ್ಲ. ಆ ಸೋರೆಕಾಯಿಗಳು ಹುಡುಕಿದು ತಮ್ಮೆಲ್ಲ ದಂಟು ಎಲ್ಲದಕ್ಕೂ ಒಂದೇ ಆಗಿರೋದ್ರಿಂದ ನಾವು ಒಂದೇ ಗಿಡದ ಬಳ್ಳಿಗಳು ಅಂತ ಅವು ಜಗಳ ನಿಲ್ಲಿಸ್ಬಿಟ್ಟುವಂತೆ. ಆದರೆ ನಾವು ಜಗಳ ಹೆಚ್ಚು ಮಾಡ್ಕೋತಾ ಇದ್ದೀವಲ್ಲ, ಯಾವುದೋ ಜಾತಿ, ಯಾವ ಒಳಪಂಗಡ, ಅದು ಇದು ಜಗಳಾಡ್ತೀವಲ್ಲ. ಅದಕ್ಕೆ ಕವಿವಾಣಿ ನಮ್ಮನ್ನು ಯಾವಾಗಲೂ ಎಚ್ಚರಿಸ್ತದೆ, ನೀ ಏನಾದರೂ ಆಗು, ಮೊದಲು ಮಾನವನಾಗು ಅಂತ. ಆ ಮಾನವನಾಗೋ ಕಡೆಗೆ ನಮ್ಮ ಮನಸ್ಸು ಹೋದಾಗ ಈ ಪ್ರಪಂಚದ ಜಗಳ ಸ್ವಲ್ಪ ಆದ್ರೂ ಕಮ್ಮಿ ಆದೀತೆ ಅಂತ ನನಗನ್ಸುತ್ತೆ.
ಕರುಣಾಳು ಬಾ ಬೆಳಕೆ.